ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mani Mesta ಹೊನ್ನಾವರ. ಇವತ್ತು ನಾನು ನನ್ನ ಡ್ಯೂಟಿ ಬಗ್ಗೆ ಮಾತಾಡ್ತಾ ಇಲ್ಲ, ಯಾಕೆಂದರೆ ಇವತ್ತು ಇಡೀ ಕರ್ನಾಟಕಕ್ಕೆ ಕರಾಳ ದಿನ. ನಾವು ಇಷ್ಟಪಟ್ಟಿರೋ ಎಷ್ಟೋ ಲಕ್ಷಾಂತರ ಕೋಟಿಗಟ್ಟಲೆ ಅಭಿಮಾನಿ ಹೊಂದಿರೋ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಆದಂಥ ದೇವರೇ ಅಂತ ಕರಿತೀವಿ ಅವರನ್ನು. ಅವರು ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಹೋದಂಥ ದಿನ. ಸೊ ಇವತ್ತು ನಾನು ನನ್ನ ಡ್ಯೂಟಿ ಬಗ್ಗೆ ಆಗಿರ್ಬೋದು ಅಥವಾ ನಾನು ಏನು ಲಾಗ್ ಮಾಡ್ತಿದ್ದೀನಿ, ಹೊಸದಾಗಿ ಸ್ಟಾರ್ಟ್ ಮಾಡಿದ್ದೀನಿ, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಇವತ್ತು ಒಂದು ದಿವಸ ಈ ದಿನನ ಅವರಿಗೋಸ್ಕರ, ಅವ್ರ ನೆನಪಿಗೋಸ್ಕರ.
ಎಲ್ಲ ಮಾತುಗಳು ಮುಗ್ದೋಗ್ಬಿಟ್ಟಿದೆ.
ಕಾಲ ನೀನು ಮಾಯಾ, ಎಲ್ಲ ನಿನಗೆ ನ್ಯಾಯ. ನಂಜು ಒಂದು ಹೃದಯ ಸವರಿ, ಮಂಜು ಕವಿದು ಮೊಬ್ಬು ದಾರಿ, ಗೆದ್ದಾಗ ಬೆನ್ನು ತಟ್ಟಿ, ಬಿದ್ದಾಗ ಮೇಲೆ ಎತ್ತಿ, ಜೊತೆಯಲ್ಲಿ ನಿಲ್ಲೋರಿಲ್ಲ ಒಂಟಿನ. ಆಸೆಗಳ ಆಕಾಶ ಪಾತಾಳ.